ಬಂಡಿ ಗಂಟ್ಲೆ ತಿಂದಾನ.
ಹೌದು.
ನಮ್ಮ ಅಪ್ಪ ಒಬ್ಬ ಬಂಡಿ ಗಂಟ್ಲೆ ತಿಂದ, ನಿಮ್ಮ ಅವ್ವ ತಿಂದ ನನಗೆ ಯಾರ್ಲಿ
ಅಲ್ಲೇ ತಿಂತಾರೆ, ಇದ ತೋಟದಾಗ ತಿಂದಂತದ ಜಾತ್
ಬಿಡ್ ಬಿಡ್ ಬಿಡ್ತಮ್ಮ. ನಮ್ಮ ಅಪ್ಪ ಒಬ್ಬ ವರ್ಷಕ್ಕೊಮ್ಮೆ ಉಸುಲ್ ಬಿಡ್ತಿದ್ದ.
ವರ್ಷಕ್ಕೊಮ್ಮೆ ನೋಡು ಪದಗದ.
ಹಾ ಈಗ ನಾವ ಈಗ ಈಗ ಒಂದು ಒಂದು ನುಡಿ ಮಾತಾಡತ್ತನ್ಯ, ಒಂದು ನುಡಿ ಮಾತಾಡ ಉಸುಲ್ ಎಟ್ ಬರಿ ಹೊಂಟೈತಿ, ಎಟ್ ಬರಿ ಬರಾಕತೈತಿ ನನಗ ಗೊತ್ತಿಲ್ಲ, ಹೌದಿಲ್ಲ?
ಹಾ. ಹೌದಾ? ಹಾ ಹಾ.
ಅವಾಗ ಹನ್ನೆರಡು ಪುರಾಣದೊಳಗ ಒಂದು ಪುರಾಣ ಪುರಾಣದಾಗ ಬಂದಿಟ್ಟಾರ, ವರ್ಷಕ್ಕೊಮ್ಮೆ ಉಸುಲ್ ಬಿಡ್ತಿದ್ದ ತಾವು.
ಏನಂತ? ಯಾರಪ್ಪ ಪುಣ್ಯಾತ್ಮ ಅವ?
ಹಾ ಬಿಡ್ತೇನೆ ಉಸುಲು ಒಮ್ಮೆ ಬಿಟ್ಟು ನೋಡ ತಪ್ಪ ಬರ್ತೈತಿ.
ಹಾ. ಅನ್ವಾರ್ತದ.
ಹಾ ಎಲ್ಲಿ ತಮ್ಮ, ನೀವತ್ತು ಏನೋ ಮಾಡ್ರು ಗಂಡ ಹೆತ್ತೈತಿ.
ಹಾ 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 ಹಾ. ಹೌದ್.
ಇವತ್ತು ಗಂಡಿನಿಂದ ಶಕ್ತಿ ಐತಿ, ಗಂಡಿನಿಂದ ಮುಕ್ತಿ ಐತಿ, ಗಂಡ ಮಗ ಇದ್ರ ನಿಮ್ಗೆಲ್ಲ ಶ್ರೇಷ್ಠ ಐತಿ.
ಹಾ ಹಾ. ಹೌದ್. ಶ್ರೇಷ್ಠದ.
ಗಂಡ ಮಕ್ಕಳ ಅಕ್ಕ
ಒಮ್ಮೆ ಹೋಗತೇರಿ ನೀವು
ಸೊಟ್ಟ ಗಂಡಾಗ ಮಾಡಬೇಡ ಕನಕಟ.
ಗಂಡಾಗ ಮಾಡಬ್ಯಾಡ ಕನಕಾಟ,
ಒಮ್ಮೆ
ಹೋಗತೇರಿ ನೀವು ಸೋಟ.
ಏ ಹುಡುಗರ ಜೋಡೆ ಹರಟೆ ಹಾಕಬ್ಯಾಡ, ಹುಡುಗರ ಜೋಡೆ ಹರಗೆ ಹಾಕಬ್ಯಾಡ ಅನಗಾಟ ಗಂಡಾಗ. ಹೊಸ ಬರ್ಕೊಂಡ್ ಬರ್ತೀನಿ, ಏನ್ ಮಾಡ್ಬೇಕಳು? ಗಂಡಾಗ ಮಾಡಬ್ಯಾಡ ಕನಕಟ, ಒಮ್ಮೆ ಹೋಗತೇರಿ ಹದಗೆಟ್ಟ. ಗಂಡಾಗ ಮಾಡಬ್ಯಾಡ ಕನಕಟ್ಟ, ಒಮ್ಮೆ ಹೋಗತೇರಿ ನಿಮ್ಮ ಸೊಟ್ಟ.
ಹುಡುಗರ ಗೂಡ ಹುಡದಿ ಹಾಕಿನಿ,
ಹುಡುಗರ ಜೋಡ ಹೊರಟೆ ಹಾಕಿನಿ
ಆಡ ಬ್ಯಾಡ ಹುಡುಗ
ಘಾಟ
ಆಗ ಆಗ
ಗಂಡನ ಹೋ
ಆಗ ಮಾಡಬ್ಯಾಡ
ಕಣಕಟ್ಟ ಹೋಗತೇರಿ ನೀವು ಸೊಟ್ಟ
ಒಮ್ಮೆ ಗಂಡಾಗ ಮಾಡಬ್ಯಾಡ
ಕಣಕಟ್ಟ.
ಒಮ್ಮೆ ಹೋಗತೇರಿ ನೀವು ಸೋಟ.
ಏ ಹುಡುಗರ ಜೋಡೆ ಹರಟೆ ಹಾಕೆನೆ, ಹುಡುಗರ ಜೋಡೆ ಹರಟೆ ಹಾಕೆನೆ, ಹೋಗಬ್ಯಾಡ ಹುಡುಗಾಟ. ಗಂಡಗ ಗಂಡಾಗ ಮಾಡಬ್ಯಾಡ ಕಣಕಟ್ಟ, ಒಮ್ಮೆ ಹೋಗತೇರಿ ನೀವು ಸೊಟ್ಟ. ಗಂಡಾಗ ಮಾಡಬ್ಯಾಡ ಕಣಕಟ್ಟ, ಒಮ್ಮೆ ಹೋಗತೇರಿ ನೀವು ಸೊಟ್ಟ.
ನೋಡಿರ ಬಿಡುವುದಿಲ್ಲ, ನಕ್ಕರ್ ಬಿಡುತ್ತಾರೆ, ನಾವು ಹೋಗ ಬ್ಯಾಡ ಹರಿ
ಕೆಟ್ಟ.
ಕಲಿಯುಗದ ಜನ ಬಾಳ ಕೆಟ್ಟಾರ, ನಿನ್ನ
ಕೆಟ್ಟ ಕೆಟ್ಟ.
ತಾರ
ನಿನ್ನ ಕೆಟ್ಟ.
ಚಟ್ಟ.
ಇಟ್ಟಾವ ಇರ್ತಾನ ಕಟ್ಟಿದಾವ ಕಡಿತಾನ,
ಇಟೋದಾವ ಇರತಾನ ಕಟ್ಟದಾವ ಕಡತಾನ,
ಇಟ್ಟಾವ ಇರ್ತಾನ ಕಟ್ಟಿದಾವ ಕಡಿತಾನ,
ಎಟ್ಟಾವ ಇರತಾನ ಕಟ್ಟದಾವ ಕಡತಾನ,
ತಿಳ್ಕ್ವಾರ ಇವರ
ಗೋಟ ಏ
ಆಗ ಮಾಡಬ್ಯಾಡ ಕನಕಾಟ, ಒಮ್ಮೆ ಹೋಗತೇರಿ ನೀವು ಸೋಟ.
ಹೊಡೆ.
ಆಗ ಮಾಡಬ್ಯಾಡ ಕನಕಾಟ, ಒಮ್ಮೆ ಹೋಗತೇರಿ ನೀವು ಸುಟ್ಟ.
ಹೌದೌದು. ಏ ಹುಡುಗರ ಜೋಡೆ ಹರಟೆ ಹಾಕಬ್ಯಾ, ಹುಡುಗರ ಜೋಡೆ ಹೊರಟೆ ಹಾಕೆನೆ ಓಡಬ್ಯಾಡ ಕರಗಾಟ. ಗಂಡಗ ಗಂಡಗ ಮಾಡಬ್ಯಾಡ ಕನಕಾಟ, ಒಮ್ಮೆ ಹೋಗತೇರಿ ನೇಮ ತೋಟ. ಗಂಡಗ ಮಾಡಬ್ಯಾಡ ಕನಕಾಟ, ಒಮ್ಮೆ ಹೋಗತೇರಿ ನೇಮ ತೋಟ.
ತಮ್ಮ ಇದ ದಾಟಿ ಇದ ನುಡಿ ಒಳಗಡೆ ಯಾಕೆ ಇಂಥ ನುಡಿಗಳು ಬರ್ಬೇಕಾಗೈತಿ?
ಯಾಕೆ ಬರ್ದರಿ?
ಗಂಡಗ ಮೋಸ ಮಾಡ್ತಾರೆ ಹೆಣ್ಮಕ್ಳು.
ಹಾ ಹಾ
ಹೆಂಗಪ್ಪ ಅಂತ ಕೇಳಿದ್ರೆ ಹದಿನೆಂಟು ಪುರಾಣ ಒಳಗೆ ಬರ್ದಿರ್ತಕ್ಕಂಥ ಕತಿ,
ಇದ ಹದಿನೆಂಟು ಪುರಾಣ ಅಂತ ಕತಿ.
ಹದಿನೆಂಟು ಪುರಾಣದಾಗ ಇದ್ದಿರ್ತಕ್ಕಂಥ ಕತಿ.
ಹೆಂಗ?
ಇವತ್ತು ಗಂಡ ಮನೆಯಾಗ ಇದ್ರೂ ಕೂಡ ಒಬ್ಬನ ಜೋಡಿ ಸಂಘ ಮಾಡಿ, ಯಾರ್ಯಾರವನ ಜೋಡಿ ಸಂಘ ಮಾಡಿ ಹೆಣ್ಣು ಮಗಳು ಗಂಡಗ ಮಾಡಿಕೆ ಮಾಡಕ ಕಲಿಸಿಳು.
ಹಾ ಹಾ ಏನ್ ಮಾಡುವ? ಅಲ್ಲೂ ಮಾಡ್ಕಿ ಮಾಡ್ಯಾರನ ಈಗಂತೂ ಹೊಟ್ಟೆತ್ ಬಿಡು.
ಹ್ಮ್ ಹಿಂದ ಆಗೈತಿ, ಮುಂದೆ ನಡೆದೈತೆ.
ಹಾ ಹಾ
ಹಿಂದ ಹದಿನೆಂಟು ಪುರಾಣದೊಳಗ ಹಿಂದಿನ ಕಾಲದೊಳಗ ಮಾಡಿಕೆ ಮಾಟ ಎಲ್ಲ ನಡೆದದ್ದು.
ಹೌದು.
ಅವಾಗ ಗಂಡಗ ಮಾಡಿಕೆ ಮಾಡಿ ಗಂಡನ ವಿಷ ಹಾಕಿ ಕೊಂದದಕ್ಕಾಗಿ ಆ ಹೆಣ್ಣು ಮಗಳ ನಾಯಾಗಿ ಹುಟ್ಟಿ ಭೂಮಿ ಮೇಲೆ ತಿರುಗಾಡಕ್ ಹತ್ಯಾಳ, ಹೆಣ್ಣಾಯಾಗಿ.
ಹಾ ಹಾ ಹೆಣ್ಣಾಯಾಗಿ. ಹೌದು ಮತ್ತ.
ಹೌದಲ್ಲ?
ಹಾ ಹಾ
ಇವತ್ತು ಗಂಡನ ಗಂಡನ ಮೇಲೆ ಅನ್ಯಾಯ ಮಾಡಿದಕ್ಕಾಗಿ ಹೆಣ್ಣು ನಾಯಾಗಿ ತಿರುಗಾಡಕತ್ತಳು.
ಹಾ ಹಾ
ಅದ ದಾಟಿ ಸನ್ನಿವೇಶ, ಅದಕ್ಕ ಈ ನುಡಿಗಳು ಹಾಕುದು.
ಹಾ ಹಾ ಹೌದು. ಮತ್ ಬೆಕ್ಕ ಬೇರೆ ಆಯ್ತಿರ್ಲ, ಹಾಸೋದಿ ಬೇರೆ.
ಅದು ಬೆಕ್ಕದ ಬ್ಯಾರೆ, ಅದು ಗಂಡಗೆ ಅನ್ಯಾಯ ಮಾಡಿದಕ್ಕಾಗಿ ಗಂಡನ ಜೋಡಿ ಕೂಡಿ ಊಟ ಮಾಡ್ಲಾರಕ್ಕಾಗಿದು.
ಹೆಂಗ? ಗಂಡನ್ ಜೋಡಿ ಕೂಡಿ.
ಹ ಗಂಡ ಮನಿ ಒಳಗ ಹೊರಗೆ ಹೋಗಿರ್ತಾನೀಗ.
ಹೌದು, ಹೊರ ಹೋಗಲ್ಲ ಮತ್.
ಗಂಡ ಹೊರಗೆ ಹೋದ ಕೂಡ್ಲೆ ಹೋಗುದಂತ ತಡ ಅವ್ರು ಹೇಳಲ್ಲ, ತಿನ್ನೂರಾಗ ಹೆಚ್ಚು, ಉಣ್ಣುದ್ರಾಗ ಹೆಚ್ಚು, ನಿಮ್ಮ ಅಪ್ಪ ಎದ್ರಾಗ ಹೆಚ್ಚು ಅಂತ ಹೇಳ್ತಾರಲ್ಲ ಅವ್ರ.
ಹಾ ಅದ್ರಾಗ ಅಟ್ಟ ಹೇಳ್ತಾರ ತಿನ್ನಾಕ
ನಾವು ಎಲ್ಲದಕ್ಕೂ ಶ್ರೇಷ್ಠ ಅದೀವಿ ಅಂತ ಹೇಳ್ತಾರ ಅವರು. ನಾ ಇದ್ದಾಗ ಶ್ರೇಷ್ಠ ಅದೀವ, ಹಂಗ ಶ್ರೇಷ್ಠ ಅದೀವ.
ಎಲ್ಲಾಕು. ಗಂಡಿದ್ದಾಗ ಇಟ್ಲ ಹೆಂಗೋ ಇಟ್ಟಲ್ಲ.
ಇವತ್ತ ಗಂಡನಿಂದ ನಿಮಗೆ ಮುತ್ತಜ್ಜನ ಬಂದಾವು.
ಹೌದು.
ಹೆಂಗ ಮುತ್ತಜ್ಜನ ಬಂದಾವು?
ಹೆಂಗ?
ಇವತ್ತ ಕೈಯಾಗ ಹಸಿರು ಬಳಿ ಬಂದಿದ್ದು ಗಂಡನಿಂದ, ಕಾಲ ಕಾಲುಂಗುರು ಬಂದಿದ್ದು ಗಂಡನಿಂದ, ಕುಂಕುಮ ಬಂದಿದ್ದು ಗಂಡನಿಂದ, ತಾಳಿ ಬಂದಿದ್ದು ಗಂಡನಿಂದ, ಇವತ್ತು ಮೂಗುತಿ ಬಂದಿದ್ದು ಗಂಡಿನಿಂದ.
ಹೌದು. ಗಂಡನಿಂದ. ಯಾವ್ದೋ ಗಂಡನಿಂದ. ಹೌದು. ಹೊಡಿ.
ಇವತ್ತು ಐದು ಮುತ್ತಜ್ಜನ ಅದಾವ ಅಂತೇಳಿ ನಿನಗ ಶ್ರೇಷ್ಠ ಆಗೈತಿ.
ಶ್ರೇಷ್ಠ ಆಗೈತಿ, ನಿನ್ನ ಎಲ್ಲಾದ್ರಾಗ ಕರೀತಾರ.
ಹೌದಲ್ಲ?
ಹೌದು.
ಐದು ಮುತ್ತಜ್ಜನ ಅದಾವ ಅಂತೇಳಿ ನೀ ಶ್ರೇಷ್ಠ ಆಗೈತಿ. ನೀ ಅದಕ್ಕೆ ಜನ ಶ್ರೇಷ್ಠ ಆಗ್ಬೇಕಾರ ಇಲ್ಲಿ ನಾ ಕಾರಣವಲ್ಲ.
ಅದಕ್ಕ ಗಂಡ ಕಾರಣ.
ಹೌದು, ಗಂಡ ಕಾರಣ.
ಹ.
ಇವತ್ತು ಗಂಡ ಕಾರಣ ಅದಾನ ಅಂದ ಬಳಕ ನೀ ಎಲ್ಲದಕ್ಕೂ ಶ್ರೇಷ್ಠ, ಎಲ್ಲದಕ್ಕೂ ಅಲಾವ. ಈ ಹಂದ್ರದಾಗ ಬಂದು ಇಲ್ಲಿ ಕೂತ್ ಕುಂಡಾಕ ನಿನಗ ಹಾಡಾಕ ಅಲಾವ.
ಅಲಾವತ್ರಿಪ್ಪ.
ಹೌದಲ್ಲ?
ಹಾ.
ಈಗ ಅಕಸ್ಮಾತ್ ಗಂಡ ಇರ್ಲಿಲ್ಲಪ್ಪ ಅಂತ ನಿನ್ನ ಹಂದ್ರ ಒಳಗೆ ಕರೀದಲ್ಲ ಅತ್ತ ಅತ್ತ ಹೌದಲ್ಲ?
ಅಲ್ಲೇ ಚಪ್ಪಲ್ ಹಚ್ಕಣಿ. ಹಾ ಹಾ ಹಾ.
ಹಿಂಗ ಹೆಣ್ಣು ಮಕ್ಕಳಿಗೆ ಒಂದು ಚಾರ್ಜ್ ಇಟ್ಟಾರ.
ಚಾರ್ಜ್ ಇಟ್ಟಾರ.
ಅದಕ್ಕೆ ಹಂಗೆ ಮಾಡಕ್ ಹೋಗಬೇಡ.
ಹಾ ಹಾ.
ಯಾಕೆ ಬಾಳ ಕೇಳಿದ್ರ ಇವತ್ತು ಹಾ ವಿಷಯಗಳನ್ನು ಬೆಳೆಸ್ರಿ.
ವಿಷಯ ರಗಡೈತಿ ಬೆಳಸ್ರಿ. ಹೇಳ. ಹಾ ಹಾ ಹಾ.
ಮತ್ತ ನಾ ಏನಾರ ಅದನ್ನ ಮಾಡ್ನೆ ಇದನ್ನ ಮಾಡ್ನೆ ಹಂಗೆ ಮಾಡಕ್ ಹೋಗ್ಬೇಡ.
ಹಾ. ಕುಣಿತಾನೋ ಇದನ್ನ ಮಾಡ್ತಾನ ಕೇಳುದಿಲ್ಲ ಅದು.
ಅದು ಬಿಡದನ.
ಹಾ ಹಾ
ಅದಕ್ಕ ವಿಷಯಗಳನ್ನು ಏನ್ ಬೆಳೆಸ್ರಿ ಬೆಳೆಸ್ರಿ.
ಹಾ ಹಾ.
ಇವತ್ತು ಏನ್ ಹೆಚ್ಚು ಮಾಡಕ್ ಬಂದಿರಿ?
ಹಾ ಹಾ.
ಇವತ್ತು ಉಣ್ಣಾಕ ತಿನ್ನಾಕ ಎತ್ತ ಹೇಳಕ್ ಬಂದಿ.
ಅದು ಕಟ್ಟ ಅವರು.
ನಮ್ಮ ಅಪ್ಪ ಒಬ್ಬ ಬಂಡಿ ಗಂಡ್ಲೆ ತಿಂದಾನ.
ಹೌದು.
ನಮ್ಮ ಅಪ್ಪ ಒಬ್ಬ ಬಂಡಿ ಗಂಡ್ಲೆ ತಿಂದ. ನಿಮ್ಮ ಅವ್ವ ತಿಂದ ನನಗೆ ಯಾರ್ಲಿ
ಅಲ್ಲೇ ತಿಂತಾರೆ, ಇದ ತೋಟದಾಗ ತಿಂದಂತದ್ರ ಜಾತ್.
ಬಿಡ್ ಬಿಡ್ ಬಿಡ್ತಮ್ಮ. ನಮ್ಮ ಅಪ್ಪ ಒಬ್ಬ ವರ್ಷಕ್ಕೊಮ್ಮೆ ಉಸುಲು ಬಿಡ್ತಿದ್ದ.
ವರ್ಷಕ್ಕೊಮ್ಮೆ ನೋಡು ಪದಗದ.
ಹಾ. ಈಗ ನಾವ ಈಗ ಈಗ ಒಂದು ಒಂದು ನುಡಿ ಮಾತಾಡತ್ತನ್ಯ.
ಹಾ.
ಒಂದು ನುಡಿ ಮಾತಾಡ ಉಸುಲು ಎಟ್ಟು ಬರಿ ಹೊಂಟೈತಿ, ಎಟ್ಟು ಬರಿ ಬರಾಕತೈತಿ ನನಗ ಗೊತ್ತಿಲ್ಲ.
ಹೌದಾ?
ಹೌದಿಲ್ಲ?
ಹಾ ಹಾ.
ಅವಾಗ ಹದಿನೆಂಟು ಪುರಾಣದೊಳಗ ಒಂದು ಪುರಾಣ ಪುರಾಣದಾಗ ಬರ್ದಿಟ್ಟಾರ, ವರ್ಷಕ್ಕೊಮ್ಮೆ ಉಸುಲು ಬಿಡ್ತಿದ್ದ ತಾವು.
ಏನಂತ? ಯಾರಪ್ಪ ಪುಣ್ಯಾತ್ಮ ಅವ?
ಹಾ, ಬಿಡ್ತೇನೆ ಉಸುಲು ಒಮ್ಮೆ ಬಿಟ್ಟು ನೋಡ, ತಪ್ಪು ಬರ್ತೈತಿ.
ಹಾ. ಅನ್ವಾರ್ತದ.
ಹಾ, ಎಲ್ಲಿ ತಮ್ಮ ನೀವತ್ತು ಏನೋ ಮಾಡ್ರು ಗಂಡ ಹೆತ್ತೈತಿ.
ಹಾ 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 ಹಾ. ಹೌದ್.
ಇವತ್ತು ಗಂಡಿನಿಂದ ಶಕ್ತಿ ಐತಿ, ಗಂಡಿನಿಂದ ಮುಕ್ತಿ ಐತಿ.
ಹಾ ಹಾ. ಹೌದ್.
ಗಂಡ ಮಗ ಇದ್ರೆ ನಿಮ್ಗೆಲ್ಲ ಶ್ರೇಷ್ಠ ಐತಿ.
ಶ್ರೇಷ್ಠದ.
ಗಂಡ ಮಕ್ಕಳ ಅಕ.